Hello hi ಎಲ್ರಿಗೂ ನಮಸ್ಕಾರ. ನನ್ನ ಇವತ್ತಿನ ಒಂದು ವಿಡಿಯೋ ನಾನು ಈಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೀಗಾಗಲೇ ಗ್ರ್ಯಾಂಡ್ ಫಿನಾಲೆ ಬಿಗ್ ಬಾಸ್ನ ನೀವು ನೋಡ್ತಾ ಇದ್ದೀರಾ, ಲೆವೆಂತ್ ಸೀಸನ್ನು. ಸೊ ಈಗಾಗಲೇ ನಿನ್ನೆಯ ಒಂದು ಎಪಿಸೋಡ್ನಲ್ಲಿ ಭವ್ಯ ಅವರು ಹೋಗಿದ್ದರು. ಸೊ ಇವಾಗ ಉಳಿದಿರೋವಂಥದ್ದು ಮಂಜು ಅವರು, ಹಾಗೆ ಹನುಮಂತು, ಮೋಕ್ಷಿತಾ, ತ್ರಿವಿಕ್ರಮ್, ರಜತ್ ಅವರು ಉಳಿದಿದ್ರು. ಸೊ ಅದರಲ್ಲೂ ರಜತ್ ಅವರು ಮಧ್ಯ ವೈಲ್ಡ್ ಕಾರ್ಡ್ ಎಂಟ್ರಿಯಿಂದ ಬಂದು ಟಾಪ್ ಫೈಯಲ್ಲಿ ಇದ್ದಾರೆ ಅಂದರೆ ಎಲ್ಲರಿಗೂ ಕೂಡ ಒಂದು ಆಶ್ಚರ್ಯವಾದಂತಹ ಸಂಗತಿನೇ ಹೌದು, ತಪ್ಪಿಲ್ಲ. ಆದರೆ ಅವರು ಹಾಗೆ ಎಂಟರ್ಟೈನ್ಮೆಂಟ್ ಕೂಡ ಕೊಡ್ತಾ ಬಂದಿದ್ದರು. ಸೊ ಹಾಗಾಗಿ ಅವ್ರು ಇಲ್ಲಿವರೆಗೂ ಇದ್ದರು ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಹಾಗೆ ಫಿಸಿಕಲ್ ಆಗಿರ್ಬೋದು ಅಥವಾ ಮನೆಯಲ್ಲಿ ಇರೋದಾಗಿರ್ಬೋದು, ಕೆಲಸ ಒಂದ್ಬಿಟ್ಟು ಇನ್ನೆಲ್ಲದರಲ್ಲೂ ಇದ್ದರು ಅವರು, ಅದಕ್ಕೋಸ್ಕರ ಅವ್ರು ಇಲ್ಲಿ ಇದ್ದಾರೆ ಅಂತ ಮಾತುಕತೆ. ಸೊ ಬಲ್ಲ ಮೂಲಗಳಿಂದ ಬರ್ತಾ ಇರುವಂತಹ ಮಾತು ಪ್ರಕಾರ ಇವಾಗ ಈಗ ಜಸ್ಟ್ ಈಗ ಫಿಫ್ತ್ ರನ್ನರ್ ಅಪ್ ಆಗಿ ಹೋಗಿರುವಂಥದ್ದು ರಜತ್ ಅಂತ ಬಂದಿದೆ, ಕೇಳಿ ಬಂದಿದೆ. ಸೊ ರಜತ್ ಅವರು ಹೋಗಿದ್ದಾರೆ ಆಲ್ರೆಡಿ. ಈಗ ನೆಕ್ಸ್ಟ್ ಇರೋದು ಮಂಜಣ್ಣ, ಹಾಗೆ ಮೋಕ್ಷಿತಾ, ಹಾಗೆ ತ್ರಿವಿಕ್ರಮ್, ಹಾಗೆ ಇರುವಂಥದ್ದು ನೆಕ್ಸ್ಟ್ ಮೋಕ್ಷಿ ಹನುಮಂತು ಅವರು ಇದ್ದಾರೆ. ಸೊ ಫೈ ಫಿನಾಲೆಯ ಪ್ರಕಾರ ನಿಮಗೆ ಯಾರು ವಿನ್ ಆಗಬೇಕು, ಹಾಗೆ ಸೆಕೆಂಡ್ ಯಾರು ಬರಬೇಕು ಅನ್ನೋದನ್ನ ಕಮೆಂಟ್ ಮಾಡಿ ಈ ಕೂಡಲೇ ಹೇಳಿ. ಫಿನಾಲೆ ಮುಗಿಯೋದ್ರಲ್ಲಿ ಈ ಕೂಡಲೇ ಫಾಸ್ಟ್ ಫಾಸ್ಟಾಗಿ ಕಮೆಂಟ್ ಮಾಡಿ ಹೇಳಿ, ಆಯಿತಾ? I hope ಈ ಒಂದು ಕೊಟ್ಟಂತಹ ಮಾಹಿತಿ ನಿಮಗೆ ಇಷ್ಟ ಆದರೆ ಒಂದು ಲೈಕ್, ಶೇರ್, ಕಮೆಂಟ್ ಮಾಡ್ತಾ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಆಗೋದನ್ನ ಕೂಡ ಮರಿಬೇಡಿ. ನಿಮ್ಮ ಫೇವ್ರೆಟ್ ಯಾರು?